ಅವು ನನ್ನ ಮಗಳ ಅತ್ತೆ ಹಂಗೆ ಹೋಗಿ ಬರ್ತದೇವ.
ಇರ್ಲಿವಾ ನೋಡಮ್ಮ, ಮುದುಕಿಗೆ ಹೇಳಿ ಬಂದಂಗಾಯ್ತು.
ಹಾಯವ. ಅವು ನನ್ನ ಮಗ ಹೇಳಿ ಬಂದಾನ.
ಅವಂಗೆಲ್ಲ ಹೊಟ್ಟೆ ವ್ಯವಸ್ಥೆ ಮಾಡಿ ಬಂದಂಗಾಯ್ತು.
ಯಾವ ಎಲ್ಲ ಅವನು ಯಾವಸ್ತ್ ಮಾಡಿ
ಒಂದು ನಾಲ್ಕು ದಿವಸ ಹೋಗ್ಕನಂತೂ ಹೇಳಿ ಬಂದಿ,
ಅವಾಗ ಅಗ್ನಿ ಹಾಕಿ ಬಂದ್ಬಿಡ್ತಾನೆವ.
ಬಂದಿಲ್ಲ.
ಬಂದ ಹೇಳ್ಬಿಡ್ತಾನ.
ಇಮ್ಮ ಭಾಳ ಸಂತೋಷ ಆಯ್ತು.
ಹಾ ಹೇಳವ.
ನಮಗಿನ್ನ ಬಸವಂದಿರ್ ಹೋಗಕ ಇಮ್ಮ ಭಾಳ ಲೇಟ್ ಆಕೈತಿ.
ಅವ ಹೋಗ್ಬೇಕಲ್ಲವ, ಲೇಟ್ ಆಗೈತೆ ಅವ.
ಇಮ್ಮ ಹತ್ತು ಸಾವಿರ ರೂಪಾಯಿ ತಗೊಂಡೆ ಇದೇ ಪೇಟೆಯಲ್ಲಿ ಇಮ್ಮ ಹೋಗಿ ಸಂತಿ ಮಾಡ್ಕೊಂಡು ಬರವ.
ಹಾಯವ ಹಾಯವ. ಅವು ನನ್ನ ಮಗಳ ನನಗೂ ಒಂದಿಟ್ಟು ಅರವತ್ತು ವರ್ಷ ಅದೇವ. ನನಗೆ ಸಂತೆ ಅಂದ್ರೆ ಒಂದು ಸ್ವಲ್ಪ ಅರುವ ಮರುವ ಆಕೈತೆ ನನ್ನ ಮಗಳ.
ಹಾ ಹಾ ನೋಡಮ್ಮ, ನಿನಗೆ ಅರುಮುರು ಆದ್ರೆ ನಿನಗೆ ಎಷ್ಟು ನೆನಪಾಕೈತಿಲ್ಲ ಅಷ್ಟೇ ತಗೊಂಡ ಬಾ.
ಆಯವ ಹಾಯವ. ಅವು ನನ್ನ ಮಗಳ ಆದ್ರ ಆತವ, ಆದ್ರ ಆತವ.
ಹೌದಿಲ್ಲ? ಯಮ್ಮ ದೊಡ್ಡದ ಒಂದು ಉಳಿ ಬುಟ್ಟಿ ತಗೋ, ಒಂದು ಸಂತಿ ಕೈ ಚೀಲ ತಗೋ, ಈ ಹತ್ತು ಸಾವಿರ ರೂಪಾಯಿ ತಗೋ, ಎಲ್ಲ ಸರು ಸಂತಿ ಎಲ್ಲ ನೆನಪು ಮಾಡ್ಕೊಂಡೆ ಯಮ್ಮ ತಗೊಂಡು ಬಾ.
ಹಾಯವ. ಹಾ ನನ್ನ ಮಗಳ. ಹಾ ಹಾ ಹಾಯವ. ಅವ ನನ್ನ ಮಗ ತೊಗೊಂಬರ್ತೀನಿ ತಾಯವ. ಇವು ಯಾವ ಬೆಳಗಿನ ಕೋಳಿ ಕೂಗಿರು ಯಾವ ಮುಲ್ಲಾಗಳ ಅಂಗಡಿ ಕದಾನ ತೆಗೆದಲ್ಲ. ನನ್ನ ಮಗಳ ಸಾಯಂತಿ ಹಚ್ಕೊಡ್ದಾಳ ಪೋಲ್ ರೊಕ್ಕ ಕೊಟ್ಟು ಕರೆ. ಯಾವ ಅಂಗಡಿ ಬಾಗಲ ಅಂತ ತೆಗೆದ್ರ ಮುಲ್ಲಾಗಳ ನೋಡ್ತೀನಿ ಗಾಪಲ. ಅವ ನಮ್ಮ ಮಾವ ಒಬ್ಬ ತೆಗಿತಾನ ಗಪ್ಪ ಇಲ್ಲ. ಏನು ಮಾವ ನಿನ್ಗೆ ಎಲ್ಲಿ ಬೆಳಕಾತ?
ಬೆಳಕಾಗಿ ಹೋಗ್ತಾ
ಯಾಮಲ್ಲ ನನಗೂ ಅಲ್ಲಿ ಬ್ಯಾನ್ಸ್ ಬಿಡಿ ಕೆಂಪಾಡಿಗೆ ಬೆಳಕೈತೆ ಅಂತ ಕೇಳಿದೆ.
ಕಂಬ ಸಾಲಿ ಹಾಕಿದ್ದ ನಾನ ಬಾರಿ ತಗೋ.
ಹಾ ಏ ಅವನ ಸಪ್ಪಕ್ಕೆ ನಿಂಗೆ ನಿದ್ದೆ ಐತಲ್ಲ, ಅದಕ್ಕೆ ಎದ್ದು ಬಂದೆ. ಅವ ನನ್ನ ಮಗನ
ಹಾ ಹೇಳಮ್ಮ.
ಈ ಬ್ಯಾಲಾಗ ಯಪ್ಪ.
ಬ್ಯಾಳಿವ
ಹಾ
ಇವ ತೊಂಬತ್ತು ರೂಪಾಯಿ ಕಿಲೋವ.
ತೊಂಬತ್ತಪ್ಪ.
ಹಾ
ಹಾ ಎಲ್ಲ ಹೋಲ್ಸೇಲ್,
ನೋಡಿದಿ ನೋಡ್ರ ಹುಡುಗನ.
ಅವ ನನ್ನ ಮಗನ ನಿಂದ ಬಾರಿ ಚುಂಗಾಡಿ ವಯಸ್ಸೈತವ ಯಪ್ಪ.
ಎಲ್ಲ ಹೋಲ್ಸೇಲ್. ಹಾ ಹೇಳ.
ಈ ಬ್ಯಾಳಂಗ ಯಪ್ಪ ಜವಾರಿ
ನಾವ ಏನ್ ಮಾಡಿದ್ವಿ, ಎಪ್ಪತ್ತೈದು ರೂಪಾಯಿ ಕಿಲೋ, ಎಪ್ಪತ್ತೈದು ರೂಪಾಯಿ ಕಿಲೋ.
ಎಪ್ಪತ್ತ ಯಪ್ಪ ನೋಡಕ್ ಬಾರಿ ಬ್ಯಾಳ ಕರೆ.
ಇವ ಪಾರ್ಸಿ ಅಂತಾರೆ ನೋಡಿ ಇವಕ್ಕೆ.
ರೇಟ್ ಯಾಕೆ ಕಮ್ಮಿ ಐತ್ಲ್ಯಾ?
ರೇಟ್ ಅಂದ್ರೆ ನಾವು ಹೋಲ್ಸೇಲ್.
ಹೋಲ್ಸೇಲ್ ಮಾಲ್ನಿಂದ ಯಾರಾಗ ಅಲ್ಲಿಂದ ತರದು ಇಲ್ಲೇ ಮಾರುದು.
ಅವೆಲ್ಲ ಹೋಲ್ಸೇಲ್ ನಮ್ಗೆ. ಹೌದು, ಹೋಲ್ಸೇಲ್, ಎಲ್ಲ ಹೋಲ್ಸೇಲ್ ನಮ್ಗೆ.
ಅವ ನನ್ನ ಮಗನ ಮತ್ತೆ ಕಿಚ್ಚಿಗಿಡ್ಲಪ್ಪ.
ಇವು ಅರವತ್ತು ರೂಪಾಯಿ ಕಿಲೋ.
ಇವು ಹಂಗ
ಇವು ಅರವತ್ತೈದು ಎಪ್ಪತ್ತೈದು ಈಚೆ ಕಡೆದವಲ್ಲ ಅವ ಹಂಗ. ನಮಗೆ ಮೂರು ನಮೂನಿದಾವ.
ಯಪ್ಪ ಹಂಗ ಹಾಕ್ ಬಂದ್ ನಾಲ್ಕು ಕಿಲೋ.
ಇವು ಬೇಕು, ನೀವು ಬೇಕು, ಇವು ಬೇಕು.
ಯಪ್ಪ ಇದ್ರ ರೇಟ್ ಇದು ಕೇಳಿದ್ರೆ ಅವ್ನು ಹಾಕ ಹಾಕ ನನ್ನ ಮಗನ ಸಬಾಷ್ಯ.
ತಗೋಲ್ಲ, ಏನು ತಗೋ. ಮತ್ತು ಎಲ್ಲ ಆಯ್ತು ಕರೆ, ಆ ಮಾವನ್ ತೆಕ್ಯಾಕೆ ಹೋಕ್ಕಿ.
ಅವ್ವ ಮಾಮ
ಬಾ
ಈ ಕರಿ ಬ್ಯಾಲ ಹಂಗ ಯಪ್ಪದ.
ಅದ ಕರಿದು ಕೇಳ, ಕರಿದು ಕೇಳಬೇಡ, ಕೆಂಪು ಕೇಳಬೇಡ.
ಮೊದಲ ಅವ ಕರಿಗ,
ಹಾ
ಮೊದಲ ಅವ ಕಾರ್ಗ
ನಾ ಅಲ್ಲಿಂದ ಇಲ್ಲಿ ಬರ್ದಕ್ಕ ತಡ ಆಕೈತೆ.
ಹಾ ಹೇಳಪ್ಪ.
ಇಲ್ಲೇ ಇರ್ತಾನೋ ಅವನ ಹತ್ತಿಲಿ ಬಡ ಬಡ ಮಾಡ್ಕೋ, ಪಟ್ ಮನೆಗೆ ಹೋಗ್ಬಿಡ್ನಿ.
ಬಾ ಇಲ್ಲಿ ಕ್ಯಾಂಪ್ ಅಂದೈತಿ ಕೊಡ್ತೀನಿ.
ಹಾ
ಹೌದಪ್ಪ.
ಈ ಬ್ಯಾಲ ಹಂಗೆ ಅಪ್ಪ ಬಿಳಿ ಬ್ಯಾಲ
ಏ ಇದು ನನಗೆ ಎರಡು ಕಡಿಮೆ ನಲ್ವತ್ತು.
ಯಾರ ಕಡೆ ಯಪ್ಪ ಇದ ಇದು ಹಂಗ ಹಂಗ ಆದ್ರೆ ಹಾಕಪ್ಪ ಒಂದ್ ನಾಲ್ಕು.
ಹಾಂ ಇದು ಹಂಗಲ್ಲ. ಹಾಂ ಏ ತಗೋಲ್ಲ, ತಗೋ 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 ತಗೋ. ಎಲ್ಲ ಹೋಲ್ಸೇಲ, ಏನು ಬೇಕಾದ್ ತಗೋ.
ಅವ ನನ್ನ ಮಗನ ಈ ಬಿಳುಗೋದ್ ಹಂಗೆ ಅಪ್ಪ.
ಹಾಂ, ಬೆಳಗೋದು ನಿನಕಿಂತ ಬೆಳಗದವ ನೋಡು.
ಹಾಯಪ್ಪ
ಇವು ನಲ್ವತ್ತು ರೂಪಾಯಿ ಕಿಲೋ, ಇವು ನಲ್ವತ್ತು ರೂಪಾಯಿ ಕಿಲೋ ನೋಡು.
ಹಾಯಪ್ಪ. ಹೌದು ನನ್ನ ಮಗನ, ಅವ ನಲ್ವತ್ತಲ್ಲ, ಅವ ಬಿಳ್ಗೋದಿ ಕೇಳಿ ನೀರ್ಗೋದ್ ಹೆಂಗಪ್ಪ?
ಹಾಂ ಹಾಂ, ಈಗ ಏನು ಹೇಳಿ ನೀ ಅಡ್ಡು ಒಂದದಾವು.
ಎರಡು ಒಂದ?
ಹ್ಞೂ, ಅವನು ಮೂವತ್ತು ಎಕರೆ ಕೈಪ್ ನೋಡಿದ ಹೋಗ, ನನ್ನೇನು ಮಾಡ್ತೀಯ?
ಹಾ ಹಾ
ಎಲ್ಲ ಹೋಲ್ಸೇಲ್. ಇವೆಲ್ಲ ಹೋಳಿಗೆ ಮಾಡುವ.
ಫುಲ್ ಪವರ್ ಮೆಕ್ಕಾದಾಗ ಹೇಳ್ತಾನವ ಹುಡುಗ.
ಇವ ಒಂದು ಕಡಿ ಇವ ಒಂದು ಕಡಿಮೆ ನಲ್ವತ್ತ ಹೋಳಿಗೆ ಮಾಡುವ.
ಅವ ನನ್ನ ಮಗನ ಕೇಳೋಟ್ ಹೇಳ.
ಏ ಹೇಳ,
ಇದಪ್ಪ ಈ ಹೋಳಿಗಿದ ಗೋಧಿ ಹೆಂಗ?
ಒಂದು ಕಡಿಮೆ ನಲ್ವತ್ತು ನಲ್ವತ್ತು.
ಒಂದ ಕಡಿ ನಲ್ವತ್ತ, ಒಂದ್ ಹತ್ರಾಗ ಅರ್ಧ ಮಾಡ್ರ
ಏನು ಬೇಕಾದ್ರೆ ಒಂದು ಎಂಟಲ್ಲಿ ಬಿಡಕ್ಕೆ ತಗೋ.
ಆತಪ್ಪ. ಇಚ್ಚಿಗಿಡಿ ಹಂಗ ಹಾಕಪ್ಪ ಒಂದ್ ಎರಡು ಕಿಲೋ
ಅದು ಹಂಗಲ್ಲ. ಏ ತಗೋಲ್ಲ, ಎಲ್ಲ ಹೋಲ್ಸತ್ತ, ಮತ್ತೇನು ಬೇಕಾದ್ರೂ ಬಾ.
ಅವ ನನ್ನ ಮಗನ.
ಬಾ.
ಇವ ಇವಪ್ಪ ಮುಸುರಿ ಹಾಕಿ ಹಂಗ?
ಹ್ಞೂ, ನೀ ಎಂದ ಉಂಡಿದೇವು ಇಲ್ಲ?
ಏ ಉಂಡಾ ಕ್ಯಾತು ನನ್ನ ಮೊಮ್ಮಗನ.
ನನ್ನ ಹತ್ತೆಲಿಲ್ಲ, ಎಲ್ಲ ಅಲ್ಲಿ ಅದಾವ.
ಅಲ್ಲಿ ಅದಾವ.
ಈಗ ಒಂದು ತೆಗೆದ ಮಾಡ.
ಅವ ನನ್ನ ಮಗನ.
ಈಗೆಲ್ಲ ತಗೊಂಡಿ, ಈಗ ನಂದೆಲ್ಲ ಹೋಲ್ಸೇಲ್ ಐತಿ.
ಹಾ
ಕಪ್ಪರ ತೆಂಗಿನಕಾಯಿ ಕೊಡ್ತು ತಗೋ.
ಅದೆಲ್ಲ ಇಲ್ಲಪ್ಪ. ಇದ ಇದು ಮೈಸೂರು ಮಣಕಾಯಿ ಹಂಗೆ ಹೆಂಗ್ ಕಿಲೋಪ್ಪ?
ಹಾಂ ಹೇಳ, ಇವೆಲ್ಲ ಬರೋಬ್ಬರಿ ಐತಿ, ಹೇಳ್ತೀನಿ ಕೇಳ. ಕಪ್ಪರ ತೆಂಗಿನಕಾಯಿ ಆಡ್ ತಗೋ, ಕಾಮ್ಗ ನಿವಾದಿ ಮಾಡ್ಕೊಂಡ ಹೋಗಿಬಿಡ.
ಹಾಪ ಅವ ನನ್ನ ಮಗನ ಕಪ್ರ ತೆಂಗಿನಕಾಯಿ ಅದಾವ ಅದಾವ.
ತಗೋ ಅವನು ತೆಂಗಿನಕಾಯಿ ಕೊಡ್ತು, ನೀವು ಹೋಗ. ಮೈಂದೆಲ್ಲ ಏನಾಗ್ತೈತಿ,
ಇವು ದೊಡ್ಡ ಹೆಂಗ ಸಣ್ಣ ಹೆಂಗ?
ಎಲ್ಲ ಈಚೆ ಕಡೆ ಎಂಟು ರೂಪಾಯಿ ಹತ್ತು ರೂಪಾಯಿ ರೇಟ್ ಅದಾವ. ಇವು ಹಂಗೆ ಕೊಡ್ತಾನೆ, ತೊಗೊಂಡು ಹೋಗಿಬಿಡ.
ಹಾ
ಪಟ್ನ ಮೈಂದ ಏನಾಗ್ತೈತಿ, ಲೌಟ್ ಮುಗಿಸ್ರಿ ಅನ್ನತ್ತಾರ.
ಹಾ ಆದ್ರ ಆತಪ್ಪ.
ಹಾಂ ತಗೋ ತಗೋ ತಗೋ.
ಸಾಯಂತಿ ಆತ ನನ್ನ ಮಗಳ ಕರ್ಕೊಂಡ ಹೋಗಿ ಬಿಡ್ತಂತಪ್ಪ.
ಹಾಂ ಆತು, ಹಾಂ ಆಯ್ತು ಆಯ್ತು ಆಯ್ತು, ಪಟ್ನ ಹೋಗಿಬಿಡು.
ಏ ಏ ಏ ಮುಲ್ಲ, ನನ್ನ ಶೆರ ಹಿಡಿ ಪವರ್ ನಿಂದೇನು? ನಾ ಯಾರ್ದನ ನೆಗಳಾರ ಗಂಗಾ ಮಾವ ಬರಾಮದನ್ನ.
ಏ ತಮ್ಮ, ಈಕೆಲ್ಲೋ ಸಂತೆ ತಗೊಳ್ಳೋ ಬರ್ರ ಹೊಂಟ್ಲು, ರೊಕ್ಕ ಕೊಡ್ತಾಳೆ, ಹೆಂಗ ಹೋಗ್ಕಾಳೆ ಈಕೆ?
ಈಗ ನಿನ್ನ ಕಡೆ ವ್ಯಾಪಾರ ಮಾಡಿದ್ರೆ ನೀನು ನೀ ತೊಗೋಬೇಕಾರ ರೊಕ್ಕ, ನನ್ನ ಕಡೆ ವ್ಯಾಪಾರ ಮಾಡಿದ್ರೆ ನಾ ಇಸ್ಕೋತನ.
ಹಾ,
ಹೆಂಗೆ ವಸೂಲು ಮಾಡ್ಬೇಕು ಅಂತ ನನಗೆ ಗೊತ್ತೈತಿ.
ಹೊತ್ತು ಮತ್ತೆ ಹೊಂಟಿದ್ದಳ, ನಾನ ಹಿಡ್ಕೊಂಡು ಕೂತನ.
ನೀ ಏನು ಯಾರು ಕಿತ್ಕೋತಿ?
ಅದೇ ನಿನ್ನ ಕಡೆ ತೊಗೊಂಡು ಹಿಡ್ಕೊಂಡು ಕೊಡ್ರಲ್ಲ.
ಹಾ ನಾನು
ಆ
ನಿನ್ನ ಕಡೆ ಏನಾರು ವ್ಯಾಪಾರ
ನಿನ್ನ ಮಾಡೇ ಅಲ್ಲ, ನೀ ನಾನು ಹಿಡಿಯಬೇಡ.
ಹಾ.
ಅವ ನನ್ನ ಮಗನ ಸ್ವಲ್ಪ ಇನ್ನೊಂದು ಇನ್ನೊಂದು ಮರ್ತನಿಲ್ಲಪ್ಪ. ಕೊಂಡ್ರಲ್ಲ ಒಂದೀಟ.
ಏ ಕುಂಡ್ರದು ಬೇಡ, ನಿತ್ತ ಹೇಳ್ಬಿಡು ಪಟ್ನ.
ಅವ ನನ್ನ ಮಗನ ನನ್ನ ಮಗಳ ಇನ್ನೊಂದು ಕೆಲಸ ಹೇಳಿಲ್ಲಪ್ಪ.
ಹಾಂ ಏನ
ಯಪ್ಪ ಅದು ಸರಿ ಮೈಕ್ದಾಗ ಹೇಳ್ತನ.
ಏ ಹೇಳ,
ಅವ ನನ್ನ ಮಗನ ನನ್ನ ಮಗಳ ಚಪ್ಪಲ್ದಪ್ಪ.
ಚಪ್ಪಲ್ ಪಪ್ಪಲ್ ಆಕೆ ತೊಡೋದಿಲ್ಲ ದೇವ್ರಿಗೆ ಬಂದಲ್ಲಿ.
ಹಾ ಹಾ
ಆಕೆ ಕುಲ್ಲಾಡಿ ಆಡ್ತಾಳೆ, ನಮ್ಗೆ ಹಿಂದಕ್ಕೆಲ್ಲ ಗೊತ್ತೈತಿ.
ಹೌದಾ?
ಬೇಡ, ಇವು ಕಪ್ಪರ ಇವನ್ನೆಲ್ಲ ಹೇಳಿದಾಳು, ಗಪ್ ತೊಗೊಂಡು ಹೋಗು.
ಹಾ ನನ್ನ ಮಗಳು ಹೇಳಿಲ್ಲ ಕೇಳಿನೆ, ಇದ್ರ ಕೊಡ ಇಲ್ದ್ರ ಇಲ್ಲನ.
ಇಲ್ಲ ಎಲ್ಲಿ ಬೇಡ ಬಿಡು, ತಗೋ, ನನ್ನ ಬಿಲ್ ಕೊಡು, ಪಟ್ನ ಹೋಗ್ಬಿಡಕ್ಕೆ.
ಹಾ ಹಾ ಬಿಲ್ಲ ನಿನಗೆ ಕೊಡ್ದೆ ಅಪ್ಪ.
ಯಪ್ಪ ನನ್ನ ಮಗನ, ನಾ ಯಾರು ನಿಂಗೆ ಗೊತ್ತಿಲ್ಲ?
ಯಾರು ನೀ?
ಆ ಏನಪ್ಪ
ನಿಮ್ಮ ಮನ್ಯಾಗ ಹುಟ್ಟಾಳು.
ನಮ್ಮ ಮನ್ಯಾಗ ಊಟ ಮಾಡಕ ಸಂತಿ ಮಾಡಕ್ ಬಂದಾಳ, ನಾನು ರೊಕ್ಕ ಕೊಡ್ಬೇಕು.
ಅವ ನನ್ನ ಮಗನ, ನನ್ನ ಮಗಳ ನನ್ನ ಮಗನ ನನ್ನ ನಂದು ನಿಂದ ಗೊತ್ತೇ ಇಲ್ಲ ಬಿಡಂಗಾರ.
ಹಾ ಹೇಳ, ನೀ ಯಾರು ಅನ್ನೋದ?
ಯಪ್ಪ ನಮ್ಮ ನೆಗಳಾರ ಗಂಗವದಾಳ, ಅಕ್ಕಿ ಮನ್ಯಾಗ ಸಂಗತಿ ಅದ ಪರಾ ಮುದಿಕಿನ.
ಓ ಗಂಗವ್ರ ಸಂತಿ ಏನದ?
ಹಾನು ನನ್ನ ಮಗನ,
ಇದು ಉದುರಿ ಆಗುದು ರುಕಡಿ ಆಗುದು?
ಅವು ನನ್ನ ಮಗನ ಮುಂದಿನ ವರ್ಷ ದಸರಾದ ಮಠ ಇದು ಬಾಕಿ ಬರ್ದ ಬಿಡುದ.
ಬಾಕಿ ಏನಿಲ್ಲ, ಆಕೆ ನಮ್ ಕರ್ಕೊಂಡು ಭೇಟಿ ಮಾಡಿಸ್ಕೊಂಡು ಹೋಗು, ಅವು ಬಾಕಿ ಎಲ್ಲ ಪೇಡ್ ಮಾಡ್ತು.
ಹಾ ಹಾ ಯಪ್ಪ ಮೊದಲು ಮೇಲಾಡಿದಾಗ ಶೇಂಗಾ ಅದು ಹಡ್ಡಾಕ್ ಬರ್ತಾಳ, ಹರಿಯಾಕ್ ಬರ್ತಾಳ, ಈಗೆಲ್ಲ ಕಬ್ಬಿನ ಗುಂಗಾಡ್ ಕಡಿತಾವಾಗ.
ಹಾಂ ಹೋಗೇ ಬಿಡ ಹಂಗಾರೆ ನೀ, ಹೋಗೇ ಬಿಡ್ ನೀ, ಹೋಗೇ ಬಿಡು.
ಹಾ ಅವು ನನ್ನ ಮಗಳ ಸಾಯಂತಿ ಅಂತಿ ಪಲ್ ಭರ್ಜರಿ ಆತು. ಅವು ನನ್ನ ಮಗಳ ಸಂತಿ ಮಾಡ್ಕೊಂಬನ್ನಿ ನೋಡವ.
ಯಮ್ಮ ಸಂತಿಯನ್ನ ಕುಡಿಸಿ ತಂದಿವೋ?
ಹಾ ಅವು ನನ್ನ ಮಗ ಸಂತಿ ಮಾಡ್ಕೊಂಬನ್ನಿ.
ಎಲ್ಲ ಬೇರೆ ಬೇರೆ ತಂದಿ
ಅವು ನನ್ನ ಮಗಳ ಬುಟ್ಟ್ಯಾಗ ಒಪ್ಪಾರ ಮೂಲ್ ಮೂಲ್ಯಾಗ ಇಟ್ಕೊಂಡು ಬಂದು ಉಳಿ ಬುಟ್ಟ್ಯಾಗ ನನ್ನ ಮಗಳ.
ತಂದಿಯಲ್ಲ?
ಅವು ತಂದನ.
ಹಾಗಾದ್ರೆ ಗೋಧಿಯನ್ನು ಬಿಚ್ಚಿ ಮರಕಾಕಿ ಅಮ್ಮ ಗೋಧಿ ಹಸನು ಮಾಡು.
ಹಾ ನನ್ನ ಮಗಳ. ಅವು ನನ್ನ ಮಗಳ ನಾನು ಕಣ್ ಕಾಣಲ್ಲ, ಅವನೇನ ಟಸ ಮಾಡ.
ನೋಡಮ್ಮ, ನಿನ್ನ ಕಣ್ಣ ಕಾಣಿಸ್ತಂದ್ರೆ ನೀನು ದೊಡ್ಡ ಬಡ್ಕೊಡು, ಸಣ್ಣ ನೀವೇನು ಉಳಿದಿರ್ತಾವಲ್ಲ.
ಹಾ. ಹಾ. ಅವು ನನ್ನ ಮಗಳ ದೊಡ್ಡ ಬಡಿದಲ್ಲ, ಪಾಟ್ ಪಾಟ್ ಬಡ್ದು ಎಬ್ಬಿಸ್ತಂತೋಣ. ಹಾ ಹಾ ಅವು ನನ್ನ ಮಗ ಗೋಧಿ ಹಸನ ಮಾಡಿ ನೋಡವ.
ಆಗ್ಲಮ್ಮ, ಗೋಧಿ ಹಸನು ಮಾಡಿದಿ, ಇನ್ನು ಮೇಲೆ ಗೋಧಿ ಆದ್ರೂ ಬಿಸುನಲ್ಲ.
ಅವು ನನ್ನ ಮಗಳ ಬೆಸುಂತವಲ್ಲ.
ಆಗ್ಲಮ್ಮ, ಹೇಳ್ತಾನೆ ಕೇಳ.
ಹಾ ಹೇಳ್ತ ಚೆನ್ನಾಗಿ ಹೇಳವ.
ಆ ಸೋಮಲಿಂಗನ ಗುಡಿಯ ಆ ಮ್ಯಾಲೆ ಬಂಗಾರ ಚಡಿಯ ಯಾರ ಕಟ್ಟಿಸ್ಯಾರ ಹೊಸ ಗುಡಿಗಳ ತೆವ್ವ, ಯಾರ ಕಟ್ಟಸ್ಯಾರ ಹೊಸ ಗುಡಿಗಳ ತೆವ್ವ, ಹೋಗಿ ಬರವೋನ ನಡಿಯ.
ಯಾರ ಕಟ್ಟಿಚಾರ ಹೊಸ ಗೂಡಿಗಳ ಯಾರ ಕಟ್ಟಿಚಾರ ಹೊಸ ಗೂಡಿಗಳ ಹೋಗಿ ಬರಬೋಣ.
ನಾವ ಘಟ್ಟಕ್ಕೋಗ್ಯಾರ ನಮರಾಯ ಗೆಳತವ್ವ, ಘಟ್ಟಕ್ಕೋಗ್ಯಾರ ನಮರಾಯ ಗೆಳತವ್ವ, ಹೋಗಿ ಬರವೋನ ನಡಿಯ.
ಆ ಘಟ್ಟಕ ಹೋಗ್ಯಾರೆ ನಮರಾಯ ಬರೋ ತಾನ, ಒಟ್ಟಿಗೆ ಕೋಣ ಸವಿನಿಲ್ಲೋ ಪರಮ್ಮ, ಒಟ್ಟಿಗೆ ಕೂಳ ಸವಿಲ್ಲೋ ಬರಮ್ಮ, ಹೋಗಿ ವರವೋನ ನಡೆಯ.
ಒಟ್ಟಿಗೆ ಕೂಳ ಸವಿಲಿಲ್ಲ ಪರಮ್ಮ, ಒಟ್ಟಿಗೆ ಕೂಳ ಸವಿಲಿಲ್ಲ ಪರಮ್ಮ, ಹೋಗಿ ಬರವೋನ ನಡಿಯ.
ಕುಂದ ಕ್ಯಾ ದಿಗೆ ಹಾ ಹಾ ತೆಕ್ಯಾಗ ಹಿಡ ಕೊಂದ, ಒಕ್ಕುಂದ ಘರಡಿ ಇಳದಾನೋ ಗೆಳತವ್ವ, ಒಕ್ಕುಂದ ಘರಡಿ ಇಳದಾನು ಗೆಳತವ್ವ, ಹೋಗಿ ಬರವೋನ ಬಾರ.
ಒಕ್ಕೊಂದಾಗರಾಡಿ ಒಗದಾನ ಗೆಳತವ್ವ, ಒಕ್ಕೊಂದಾಗರಾಡಿ ಇಳದಾನ ಗೆಳತವ್ವ, ಹೋಗಿ ಬರವೋನ ಬಾರ.
ಆವ ಕುಂದನಿ ಗರಡೆ ಆ ಎಳದನು ನನ್ನ ಬಸ ಒಂದ, ಮೇಲಾದ ಗಡಿಯ ಒಗದಾನೋ ಗೆಳತವ್ವ, ಮೇಲಾದ ಗಡಿಯ ಒಗದಾನೋ ಪರಮ್ಮ, ಹೋಗಿ ಬರವೋನ ಬಾರ.
ಮೇಲಾದ ಗಾಡಿಯ ಒಗದಾನ ಗೆಳತವ್ವ, ಮೇಲಾದ ಗಾಡಿಯ ಒಗದಾನ ಗೆಳತವ್ವ, ಹೋಗಿ ಬರವೋನ ಬಾರ.
ಆ ಬೀಸು ಕಲ್ಲಿ.
ಶರಣ ಆ ಹಾಕು ಮುಕ್ಕಿಗೆ ಶರಣ ಕುಂತ ದೈವಕ ನನ್ನ ಶರಣೋ ಗೆಳತವ್ವ, ಕುಂತ ದೈವಕ ನನ್ನ ಶರಣೋ ಗೆಳತವ್ವ, ನಡಿ ನಮ್ಮಯ ತಾಕೆ.
ಕುಂತ ದೈವಾಕ ನಮ್ಮ ಶರಣ ಗೆಳತವ್ವ, ಕುಂತ ದೈವಾಕ ನಮ್ಮ ಶರಣ ಗೆಳತವ್ವ, ನಡಿನಾಮಯ.
ನೋಡಿ ಪರಮ, ಗೋಧಿ ಅಂತಿರಿ ಬೀಸಿದೀವಿ, ಇನ್ನು ಮೇಲೆ ಹಿಟ್ಟನ್ನು ಬುಟ್ಟಿ ತುಂಬು
ಹಾಂ ಹೇಳವ. ಅವ ನನ್ನ ಮಗಳ ಗೋಧಿ ಅಂತ ಬೀಸಿಬಿಟ್ಟಲ್ಲ. ಅವ ನನ್ನ ಮಗಳ ಬುಟ್ಟಿ ಹಿಟ್ಟು ತುಂಬಲ.
ತುಂಬುವ.
ಅವು ನನ್ನ ಮಗಳ ತುಂಬಿ ನೋಡವ.
ಏನೇ ಪರಮ, ಬಸವನ ದೇವರಿಗೆ ನೈವೇದ್ಯ ಮಾಡ್ಕೊಂಡು ಹೋಗು ಹಿಟ್ಟದ.
ಹಾ ಯಾಕೆವ? ಹಾ ಯವ. ಹಾ ಯವ.
ಯವ್ವ ಕಾಲೇ ತುಂಬ್ತಾರೆ ನಮ್ಮ, ಕುಂತ ಕೈಲಿ ತುಂಬು.
ಅವ ನನ್ನ ಮಗಳ ಇದು ಕೇಳಿದೆ ಯಾವ ನಿಮ್ಮ ಇರ್ಪಕ್ಷಿ ನಿಮ್ಮ ಹೀರ ವ್ಯಾಪಾರಕ್ಕೆ ಹೋಗ್ಯಾನಲ್ಲ ಅವ ಅಲ್ಲಿಂದ ಬರ್ಬೇಕಾರವ ನೆದರಾಗಿರ್ತೈತ್ಯ.
ಹಾ ಹಾ
ನಾವ ಕಾಲಿಲೆ ತುಂಬಿದಂದ್ರವ ಕಾಲಲ್ಲಿ ಹೋತಂದ್ರ ನಿಮ್ಮ ಹಿರಿಯ ನೆದರ್ ತೆಳಗ ಬೆತ್ತ.
ಹಾಗಿರ್ತದೆ. ಹಾ ಹಾ
ಹೆಂಗ ನೋಡ್ ನನ್ನ ಮಗಳ.
ಯವ್ವ ಹಾಗಿಲ್ಲ ಬೇಡ, ಇದು ದೇವ್ರಿಗೆ ಹೋಗೋ ಕೆಲಸ.
ಹಾಯವ ಹಾಯವ ಹಾಯವ.
ಯಮ್ಮ ಕಾಲಲ್ಲೇ ತುಂಬಿಡ, ಕುಂತ ಕೈಲಮ್ಮ ಬುಟ್ಟಿ ತುಂಬು ಅಂತ ಕೇಗು.
ಅವ ನನ್ನ ಮಗಳ ಆದ್ಲ ಆದ್ರ ಆದ್ಲ.
ಆಗ
ತುಂಬಲಿ ತುಂಬಲಿ ತುಂಬ ಅಂದ್ರೆ ತುಂಬ ತುಂಬಿ ಹಾಕಿ ತುಂಬಿ
ಅವು ನನ್ನ ಮಗಳ ತುಂಬಿ ನೋಡ್ಯವ.
ತುಂಬಿದಿ?
ತುಂಬಿನವ ನಂದು ಬಗ್ಗಲಿಲ್ಲ ಭಾಳ.
ಹಾ ಏನತ್ತವ
ಅವ ನನ್ನ ಮಗಳ ತುಂಬಿ ನಾನು ಹೊಸ ನೋಡಿವ.
ನಿನ್ನ ಹೊಸದಾವು? ಆಗ್ಲಿಮ್ಮ.
ಹಾ ಹಾಯ.
ನೋಡಮ್ಮ, ನಿನ್ನೂ ಅಮ್ಮ ಬಿಸುನು ತಗೋರವ.
ಅವ ನನ್ನ ಮಗಳ ಬಿಸುಂತವಲ್ಲ.
ಆಗ್ಲಿ.
ಹಾ
ಪಗಡೆ ಚೌ ಬಂದನ ದುಃಖದವನ, ಪಗಡೆ ಚೌ ಬಂದನ ದುಃಖದವನ. ಆ ಕನ ಕೊಟ್ಟ ಕಂದ ನರಗಂದ ನನ್ನ ಕೊಟ್ಟ ಗಡಿ ಮ್ಯಾಲ ಲಾಲ ಚಂದ ಲಾಲ ಪಗಡಿ ಕ್ಯೌ ಬಂದನ ದುಃಖದವನ. ಆ ಮೂಲನ ಮಾತೇನ ಶಾಮಿಗೆ ನಾತೇನ ಹಿಂದ ಅವಳ ಹಿತವೇನ ಲಾಲ ಚಂದ ಲಾಲ ಪಗಡಿ ಕೆವು ಬಂದನ ದುಃಖದವನ. ಆಕನ ಹಿತಲಾಗ ಚಕಮಕಿ ಚಂಡಿ ಹೂವಾಯ್ ಪಕ್ಕ ನಡಿದ ರಾಗ ಮಗ ಲಾಲ ಚಂದಲಾಲ ಪಗಡಿ ಕೆವು ಬಂದನ ದುಃಖದವನ. ಆಯ್ ಪಗಡಿ ಕೆವು ಬಂದನ ದುಃಖದವನ. ಮೂರನ ಹಿಂದ ಬೇಯವರ ಲಾಲ ಪಗಡಿ ಕೆವು ಬಂದನ ದುಃಖದವನ.
ಅವ ನನ್ನ ಮಗಳ ನಾನು ಗೋಧಿ ಅದು ನೋಡ್ಯವ.
ಯಮ್ಮ ಬೀಸಿದಿವಲ್ಲ ಯಮ್ಮ, ಇನ್ನು ನಿನ್ನ ಹಿಟ್ಟ ನನ್ನ ಹಿಟ್ಟ ಕುಡಿಸಿ ಯಮ್ಮ ಹಿಟ್ಟನ್ನು ಸನಿಗೆ ಹಾಕು.
ಬೇಯಿಸ್ದಲ್ಲವ. ಹಾಯವ ಹಾಯವ. ಅವ ನನ್ನ ಮಗಳ ಶಾನಿಗೆ ಹಾಕಿ ಬಿಡ್ಲೇವ.
ಯಮ್ಮ ಹಾಕಿಬಿಡು.
ಹೌದವ ಹಾಕಂತವ.
ಯಮ್ಮ ಯಮ್ಮ ಹಿಟ್ಟು ತೋಸಿದಿಲ್ಲ ಯಮ್ಮ, ಹಿಟ್ಟು ಸನಿಗೆ ಹಾಕಿ ಹಿಟ್ಟು ತೋಸಿ ಬಿಟ್ಟಿ
ಹಾಯಳವ. ಅವ ನನ್ನ ಮಗಳ ಹಿಟ್ಟು ತೋಸೆ ಬಿಟ್ನವ. ಅವು ಎಲ್ಲ ಮಾಡಿಬಿಟ್ನವ ನಾನು ಹೇಳ್ತಕ್ಕ.
ನೋಡಮ್ಮ, ಇನ್ನು ಮೇಲೆ ನೀನು ದೂರ ಕೂತ್ಕೊಂಡ ಯಮ್ಮ ಉಳ್ಳಿ ತುಂಬಿಕೊಡ.
ಹಾಯವ ಹಾಯವ. ಅವ ನನ್ನ ಮಗಳ.
ನಾನು ಈ ಸದ್ಯ ಯಮ್ಮ ಸ್ವಲ್ಪ ಬೀಸಕ ಆಶೀರ್ವಾದಿ ಹೌದಿಲ್ಲ?
ಹಾಯವ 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 ಹಾಯವ.
ನಿನ್ನ ಹಿಟ್ಟೆಲ್ಲ ತೋಸೋಕೆ ಇಲ್ಲೇ ಬಾವಿಗೆ ಹೋಗಿ ನೀರು ತರ್ತೇನೆ ಮುಂದ್ ಕೂಡ
ಆತವ.
ಒಳಗೆ ಹೋಗಿ
ತರ್ಲಿ ಆಗ್ಲಿ.
ನೀರು ತರಕ.
ಆ ಚೆನ್ನಪ್ಪ ಚೆನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ, ಚೆನ್ನಪ್ಪ ಚೆನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ, ಚಂದಕ ತಂದೇನ ತಂಗಿ ನೀರಿಗೆ ಬಂದೀನ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ.
ಚೆನ್ನಪ್ಪ ಚೆನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ, ಚೆನ್ನಪ್ಪ ಚೆನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ, ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನಾ ತಂಗಿ ನೀರಿಗೆ.